ವರಲಕ್ಷ್ಮಿ ಹಬ್ಬವನ್ನು ಯಾವ ಕಾರಣಕ್ಕಾಗಿ ಆಚರಿಸಬೇಕೆಂದು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ಮಹಾಲಕ್ಷ್ಮಿ ಹಬ್ಬವು ಭಾರತದ ಪ್ರಮುಖ ಹಬ್ಬಗಳಲ್ಲಿ ಒಂದಾಗಿದ್ದು, ಮಹಾಲಕ್ಷ್ಮೀ ದೇವಿಯನ್ನು ಪೂಜಿಸುವ ಮಹತ್ವದ ದಿನವಾಗಿದೆ. ಈ ಹಬ್ಬವನ್ನು ವಿಶೇಷವಾಗಿ ಮಹಿಳೆಯರು ಕುಟುಂಬದ ಆರೋಗ್ಯ, ಸಂಪತ್ತು, ಧನಧಾನ್ಯ, ಐಶ್ವರ್ಯ ಹಾಗೂ ಶಾಂತಿಗಾಗಿ ಆಚರಿಸುತ್ತಾರೆ. ವರಮಹಾಲಕ್ಷ್ಮಿ ಹಬ್ಬದ ವಿಶೇಷತೆಗಳು: ಪತಿ ಧರ್ಮ, ಪತ್ನಿ ಧರ್ಮ ಅಥವಾ ಐಶ್ವರ್ಯಕ್ಕಾಗಿಯೂ ಈ ಹಬ್ಬವನ್ನು ವಿವಾಹಿತ ಮಹಿಳೆಯರು ಪತಿಯ ದೀರ್ಘಾಯುಷ್ಯು ಹಾಗೂ ಕುಟುಂಬದ ಕಲ್ಯಾಣಕ್ಕಾಗಿ ವ್ರತವನ್ನು ಆಚರಿಸುತ್ತಾರೆ. ಮಹಾಲಕ್ಷ್ಮಿಯ ಆಶೀರ್ವಾದಕ್ಕಾಗಿ ಧನ, ಧಾನ್ಯ, ಐಶ್ವರ್ಯ ಮತ್ತು ಸದಾ ಸೌಭಾಗ್ಯ ಕಾಪಾಡಿಕೊಳ್ಳಲು ದೇವಿಯನ್ನು ಪೂಜಿಸುತ್ತಾರೆ. 3. ಶ್ರಾವಣ ಮಾಸದ ಶುಕ್ರವಾರ. ಶ್ರಾವಣ ಮಾಸದಲ್ಲಿ ಶುಭ ಮಾಸವಾಗಿದೆ. ಇದರಲ್ಲಿ ಬರುವ ಎರಡನೇ ಶುಕ್ರವಾರ ವರಮಹಾಲಕ್ಷ್ಮಿ ವ್ರತ ಎಂದು ದೇವಿಯನ್ನು ವಿಶೇಷ ಪೂಜೆ ಮಾಡಲಾಗುತ್ತದೆ. 4. ವಾರ ಪೂರ್ಣ ಇಚ್ಛಾಪೂರ್ಣೆ ಹಬ್ಬ. ವಾರ ಎಂಬುದು ಅರ್ಥ ಆಶೀರ್ವಾದ ಅಥವಾ ವರದಾನ. ಮಹಾಲಕ್ಷ್ಮಿ ತಾಯಿ ಭಕ್ತಿಯ ಎಲ್ಲ ಇಚ್ಛೆಗಳನ್ನು ಈಡೇರಿಸುತ್ತಾಳೆ ಎಂದು ನಂಬಿಕೆ ಇದೆ. ಆಚರಿಸಬೇಕಾದ ಕಾರಣಗಳು: ಕುಟುಂಬದ ಧನ ಐಶ್ವರ್ಯವನ್ನು ಕಾಪಾಡಲು, ಮಕ್ಕಳು ಹಾಗೂ ಪತಿಯ ಕಷ್ಟವಿಲ್ಲದ ಜೀವನಕ್ಕಾಗಿ, ಮನೆಯಲ್ಲಿರುವ ಶಾಂತಿ ಸಮೃದ್ಧಿಗೆ ಆಶೀರ್ವಾದಕ್ಕಾಗಿ, ಸಾಂಪ್ರದಾಯಿಕ ಮೌಲ್ಯಗಳನ್ನು ಉಳಿಸಿಕೊಂಡು ಹೋಗಲು. ಈ ಹಬ್ಬದಲ್ಲಿ ಮಹಿಳೆಯರು ಹೊಸ ಉಡುಪುಗಳು ಧರಿಸಿ ಇಚ್ಛೆಗಳಿಂದ ದೇವಿಯನ್ನು ಅಲಂಕಾರ ಮಾಡಿ, ಹಾರ ತೋರಣಗಳಿಂದ ಮನೆ ಸಿಂಗಾರ ಮಾಡಿ ಪೂಜೆ ಸಲ್ಲಿಸುತ್ತಾರೆ. ಮಂಗಳದ ಧ್ವನಿಯಿಂದ ಮಂತ್ರಗಳು, ಹಬ್ಬದ ನೈವೇದ್ಯ ಹಾಗೂ ಹಿತವಚನಗಳಿಂದ ಪೂರ್ಣ ಉತ್ಸಾಹದಿಂದ ದಿನವಾಗಿರುತ್ತದೆ. ಇದು ನಿಷ್ಠೆ, ಭಕ್ತಿ, ಕುಟುಂಬದ ಪರಸ್ಪರ ಬಂಧವನ್ನು ಬಲಪಡಿಸುವ ಹಬ್ಬವಾಗಿದೆ. ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಣೆ ಮಾಡುವ 5 ಮುಖ್ಯ ಕಾರಣಗಳು. ಧನ ಐಶ್ವರ್ಯಕ್ಕಾಗಿ. 1. ಧನ ಐಶ್ವರ್ಯಕ್ಕಾಗಿ. ಲಕ್ಷ್ಮೀದೇವಿ ಧನದ ದೇವಿ. ಆಕೆಯ ಆಶೀರ್ವಾದದಿಂದ ಮನೆಗೆ ಸಂಪತ್ತು, ಸೌಭಾಗ್ಯ ಮತ್ತು ಸಮೃದ್ಧಿ ಬರುತ್ತದೆ. 2. ಕುಟುಂಬದ ಸುಖ ಶಾಂತಿಗಾಗಿ. ಮನೆಯಲ್ಲಿರುವ ಎಲ್ಲರ ಆರೋಗ್ಯ, ಶಾಂತಿ, ಸ್ನೇಹ ಮತ್ತು ಒಗ್ಗೂಟಕ್ಕಾಗಿ ಈ ಪೂಜೆ ನೆರವೇರಿಸಲಾಗುತ್ತದೆ. 3. ಪತಿಯ ಆಯುಷ್ಯು ಮತ್ತು ಮಕ್ಕಳ ಉನ್ನತಿಗಾಗಿ. ವಿವಾಹಿತ ಮಹಿಳೆಯರು ಪತಿಯ ಆಯುಷ್ಯಕ್ಕಾಗಿ ಮತ್ತು ಮಕ್ಕಳ ಯಶಸ್ಸಿಗಾಗಿ ಈ ವ್ರತ ಮಾಡುತ್ತಾರೆ. 4. ಶ್ರದ್ಧೆ ಮತ್ತು ಭಕ್ತಿಯ ಅಭಿವ್ಯಕ್ತಿಗಾಗಿ. ತಾಯಿ ಲಕ್ಷ್ಮಿಗೆ ನಿಷ್ಠೆಯಿಂದ ಅರ್ಪಣೆ ಮಾಡುವುದು ಧಾರ್ಮಿಕ ನಂಬಿಕೆಯನ್ನು ಬಲಪಡಿಸುತ್ತದೆ. 5. ಸಾಂಸ್ಕೃತಿಕ ಪರಂಪರೆಯನ್ನು ಮುಂದುವರಿಸಲು. ಪುರಾತನ ಕಾಲದಿಂದ ನಡೆದು ಬಂದಿರುವ ಈ ಹಬ್ಬವನ್ನು ನಮ್ಮ ಹಳ್ಳಿ ಮನೆ ಸಂಸ್ಕೃತಿಯ ವಿಶಿಷ್ಟತೆಯನ್ನು ತೋರಿಸುತ್ತದೆ.
ಇದರ ವರಮಹಾಲಕ್ಷ್ಮಿ ಹಬ್ಬದ ಸಾರಾಂಶ: ಐಶ್ವರ್ಯ ಪ್ಲಸ್ ಆರೋಗ್ಯ, ಆರೋಗ್ಯ ಪ್ಲಸ್ ಕುಟುಂಬ ಸೌಖ್ಯ ಪ್ಲಸ್ ಶ್ರದ್ಧೆ ಪ್ಲಸ್ ಸಂಸ್ಕೃತಿ. ಈ ಕಾರಣಗಳಿಂದಾಗಿ ಈ ಹಬ್ಬವನ್ನು ಪ್ರತಿ ವರ್ಷ ಶ್ರಾವಣ ಮಾಸದ ಶುಕ್ರವಾರದಂದು ಭಕ್ತಿಯಿಂದ ಆಚರಿಸಲಾಗುತ್ತದೆ. ಹಬ್ಬದ ಎಷ್ಟು ದಿನ ಇರುತ್ತದೆ ಎಂದರೆ, ಒಂದು ದಿನ. ವರಮಹಾಲಕ್ಷ್ಮಿ ಹಬ್ಬವನ್ನು ಶ್ರಾವಣ ಮಾಸದ ಎರಡನೇ ಶುಕ್ರವಾರ ಒಂದು ದಿನ ಮಾತ್ರ ಆಚರಿಸಲಾಗುತ್ತದೆ. 2. ಎಷ್ಟು ಸಮಯ ಪೂಜೆ ಮಾಡಬೇಕು? ಪೂಜೆ ಸಾಮಾನ್ಯವಾಗಿ ಬೆಳಿಗ್ಗೆ ಅಥವಾ ಮಧ್ಯಾಹ್ನದ ಹೊತ್ತಿನಲ್ಲಿ ಮಾಡಲಾಗುತ್ತದೆ. ಪೂಜೆಗೆ ಸುಮಾರು 1ರಿಂದ 2 ಗಂಟೆಯವರೆಗೆ ಸಮಯ ಬೇಕಾಗಬಹುದು. 3. ಎಷ್ಟು ದ್ರವ್ಯ ಸಾಮಗ್ರಿಗಳು ಬೇಕು? ಇದು ಮನೆಯ ಆಚರಣೆಗೆ ಶೈಲಿಗೆ ಅವಲಂಬಿತ. ಸಾಮಾನ್ಯವಾಗಿ ಹೂಗಳು 5ರಿಂದ 6 ಬಗೆಯ ಹೂಗಳು, ಹಣ್ಣುಗಳು 5ರಿಂದ 9 ಬಗೆಯ ಹಣ್ಣುಗಳು, ನೈವೇದ್ಯ 1ರಿಂದ 5 ಬಗೆಯ ನೈವೇದ್ಯವನ್ನು ಹಾಗೂ ಲಕ್ಷ್ಮೀದೇವಿಯ ವಿಗ್ರಹ ಅಥವಾ ಕಳಶವನ್ನು ಇತ್ಯಾದಿ ಸಿದ್ಧಪಡಿಸಿ ಪೂಜೆಯನ್ನು ಸಲ್ಲಿಸಬೇಕಾಗುತ್ತದೆ. ಈ ಪೂಜೆ ಮಾಡುವುದರಿಂದ ಎಷ್ಟು ಪ್ರಯೋಜನವಿದೆ? ಮನೆಯಲ್ಲಿ ಮಾನಸಿಕ ಶಾಂತಿ, ಕುಟುಂಬದಲ್ಲಿ ಒಗ್ಗಟ್ಟು, ಧನ ಐಶ್ವರ್ಯ, ಪತಿಯ ಆಯುಷ್ಯು, ಮಕ್ಕಳ ಉನ್ನತಿ ಇವೆಲ್ಲವೂ ಈ ಹಬ್ಬದ ಆಚರಿಸಬೇಕಾದ ಫಲಿತಾಂಶಗಳಾಗಿವೆ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಮುಂದಿನ ವಿಡಿಯೋದಲ್ಲಿ ಯಾವುದರ ಬಗ್ಗೆ ತಿಳಿಸಬೇಕೆಂದು ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟವಾಗಿದ್ದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಬೆಲ್ ಬಟನ್ ಕ್ಲಿಕ್ ಮಾಡಿ.